ಕುಮಾರಸ್ವಾಮಿ ಅಂತೂ ಚುನಾವಣೆ ನಿಂತಾಗ ಗೆಲ್ಲವರೆಗೂ ಕೂಡ ಅಯ್ಯೋ ಅವರ ಮಾತುಗಳು, ಅವರ ಭರವಸೆಗಳು ನಿಜವಾಗ್ಲೂ ಸುಳ್ಳು ಸ್ವಾಮಿ ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಸತ್ಯ ಅನ್ಸುತ್ತೆ. ಇಷ್ಟು ಸುಳ್ಳು ಹೇಳ್ತಾರೆ ಕುಮಾರಸ್ವಾಮಿ ಅನ್ಕೊಂಡಿರಲಿಲ್ಲ. ಏನೋ ಕುಮಾರಸ್ವಾಮಿ ಗೆದ್ದೋಗ್ಬಿಟ್ರೆ ದೊಡ್ಡ ಗಂಡಸು ಭಯಂಕರ ಬಾಚ್ಕೊಂಡ್ ಬಂದ್ಬಿಡ್ತಾರೆ ಅನುದಾನವನ್ನ ಅಂತ ತಿಳ್ಕೊಂಡಿದ್ವಿ. ನನ್ನನ್ನು ಗೆಲ್ಲಿಸಿ ಮರುಕ್ಷಣವೇ ನಾನು ಮೇಕೆದಾಟು ಯೋಜನೆ ಅನುಮತಿಯನ್ನ ಕೊಡಿಸ್ತೇನೆ, ಕಾವೇರಿ ವಿವಾದವನ್ನು ಬಗೆಹರಿಸ್ತೇನೆ, ಕ್ಲಿಯರ್ ಮಾಡ್ಕೊಡ್ತೀನಿ ನಿಮಗೆ ಕಾವೇರಿ ವಿವಾದವನ್ನು ನಾನು. ನಂತರ ಪ್ರ ಮಂಡ್ಯದ ಪ್ರತಿ ತಾಲೂಕಿಗೂ ಇಂಡಸ್ಟ್ರಿಯನ್ನು ತರ್ತೇನೆ. ಪ್ರತಿ ತಾಲೂಕಿಗೆ ಬೇಡ, ಮಂಡ್ಯ ಜಿಲ್ಲೆಗೊಂದು ಇಂಡಸ್ಟ್ರಿಯನ್ನ ಘೋಷಣೆ ಮಾಡಿಸ್ಲಿಕ್ಕಾಗಲಿಲ್ಲ ಕುಮಾರಸ್ವಾಮಿ ಕೈಲಿ. ಮಂಡ್ಯ ಡಿಸ್ಟಿಕ್ಗೆ, ಇಡೀ ತಾಲೂಕು ಬಿಟ್ಬಿಡಿ, ತಾಲೂಕು ಪಕ್ಕಕ್ಕಿಟ್ಟಣ ನಾವು. ಅವರು ಹೇಳಿದ್ದು ಪ್ರತಿ ತಾಲೂಕಲ್ಲೂ ಒಂದೊಂದು ಇಂಡಸ್ಟ್ರಿಯನ್ನು ಆರಂಭಿಸ್ತೇನೆ. ಎಲ್ಲಿ ಎಲ್ಲಿ ಇವತ್ತು ಇಂಡಸ್ಟ್ರಿ, ಯಾವ ಇಂಡಸ್ಟ್ರಿಯನ್ನು ತಂದ್ರಿ? ನೀವು ಇಂಡಸ್ಟ್ರಿಗೆ ಹೋಗಿ ಕೂತ್ಕೊಂಡ್ರಿ ಅಷ್ಟೇ, ನೀವು ಇಂಡಸ್ಟ್ರಿಗೆ ಹೋಗಿ ಕೂತ್ಕೊಂಡ್ರಿ. ಎಲ್ಲೆಲ್ಲಿ ಇಂಡಸ್ಟ್ರಿಯಿಂದ ಎಲ್ಲೆಲ್ಲಿ ಏನೇನು ತಗೋಬೋದು ಅಂತ ತಗೊಳ್ಳಿಕ್ಕೆ ರೆಡಿಯಾಗಿ ಕೂತ್ಕೊಂಡ್ರೆ ಹೊರತು ಕರ್ನಾಟಕಕ್ಕೆ ನಿಮ್ಮಿಂದ ಕೊಡುಗೆ ಏನಾಯ್ತು? ಏನು ತಂದ್ರಿ ಏನು ತಂದ್ರಿ ಕರ್ನಾಟಕಕ್ಕೆ? ಮಂಡ್ಯಕ್ಕೆ ಕೊಡ್ಸಿದ್ರಿ, ಕರ್ನಾಟಕ ಬಿಟ್ಬಿಡಿ. ನೀವು ಅವತ್ತು ಭರವಸೆಯನ್ನು ಕೊಟ್ಟಿದ್ದು ಇಡೀ ಕರ್ನಾಟಕ ಬರೋಕ್ಕಿಂತ ಹೆಚ್ಚು ಅನುದಾನವನ್ನು ನಾನು ಮಂಡ್ಯಕ್ಕೆ ತರ್ತೇನೆ ಅಂತ ಮಂಡ್ಯ ಜನಗಳಿಗೆ ಭರವಸೆಯನ್ನು ಕೊಟ್ಟಿದ್ರಲ್ಲ, ಯಾಕಾಗ್ಲಿಲ್ಲ ನಿಮ್ಮ ಕೈಲಿ ತರ್ಲಿ ತರ್ಲಿಕ್ಕೆ ವಾಪಸ್ಸು ತರ್ಲಿಕ್ಕೆ ಯಾಕಾಗ್ಲಿಲ್ಲ? ಈಗ ಜನಗಳಿಗೆ ಏನು ಹೇಳ್ತೀರಾ? ಮಂಡ್ಯ ಜನಕ್ಕೆ ಏನು ಹೇಳ್ತೀರಾ? ಇಲ್ಲ ಇಲ್ಲ, ನಾನು ಕೆ ನಂದಲ್ಲ, ಅದು ಕಾಂಗ್ರೆಸ್ನವ್ರ ತಪ್ಪು, ಸಿದ್ದರಾಮಯ್ಯ ತಪ್ಪು, ಸಿದ್ದರಾಮಯ್ಯ ಮೋದಿ ಏನು ಬೈತಾರೆ ಆ ಕಾರಣಕ್ಕೆ ಮಂಡ್ಯ ಕೊಡ್ಲಿಲ್ಲ ಅಂತ ಹೇಳ್ತೀರಾ? ಅಥವಾ ಚಲುವರಾಯ ಸ್ವಾಮಿ ಏನಕ್ಕ ತೋರಿಸ್ತೀರಾ? ಇಲ್ಲಿಂದ ಗೆದ್ದೋದ್ರಲ್ಲ ಜನಗಳು ಅಥವಾ ಮಂಡ್ಯ ಜನ ನಿಮ್ಮನ್ನು ನಂಬಿ ಮಂಡ್ಯಗೆ ಹೋಗಿ ಗೆದ್ದೋದ್ರೆ ಕೃಷಿ ಮಂತ್ರಿ ಆಗಿಬಿಡ್ತಾರೆ. ನಂಗೆ ಗೊತ್ತಿತ್ತು ಕುಮಾರಸ್ವಾಮಿ ಅವರು ಕೃಷಿಯನ್ನು ಕೊಟ್ಟರು ತಗೊಳ್ಳಲ್ಲ. ಅವ್ರು ದೇವೇಗೌಡರ ಮನೆ ಇದುವರೆಗೆ ಯಾವತ್ತೂ ಕೂಡ ಕೃಷಿ ಮಂತ್ರಿ ಆಗಿರ್ತಕ್ಕಂಥ ಇತಿಹಾಸ ಇಲ್ಲ ಬಿಡಿ ಅದ. ಏಕೆಂದ್ರೆ ಅವ್ರಿಗೆ ಪಿ ಡಬ್ಲ್ಯೂ ಡಿನೇ ಬೇಕು, ಇಂಡಸ್ಟ್ರಿಯಲ್ಲೇ ಬೇಕು, ಇಲ್ಲ ಅಂದರೆ ದೊಡ್ಡ ದೊಡ್ಡ ಬೇರೆ ಬೇರೆ ಇವೇ ಬೇಕು ಹೊರತು ಕೃಷಿ ಬೇಕಾಗಿಲ್ಲ. ಯಾವತ್ತೂ ಅವ್ರು ಕರ್ನಾಟಕದಲ್ಲಿ ಅವ್ರದ್ದೇ ಗೌರ್ಮೆಂಟ್ ಇದ್ದಾಗಲೂ ಅವ್ರು ಯಾರು ಕೃಷಿ ಸಚಿವರಾಗಲಿಲ್ಲ. ಕೃಷಿ ಸಚಿವರಾಗ್ತಾರೆ ಅನ್ನೋ ಆಸೆಯನ್ನು ಇಟ್ಕೊಂಡು ಜನ ಅವತ್ತಲ್ಲಿ ಮತವನ್ನು ಕೊಟ್ಟು ನಂಬಿಸಿದ್ರಿ. ಅದೇ ರೀತಿ ನೀವು ಮಂತ್ರಿ ಕೂಡ ಆದ್ರಿ, ಜನಕ್ಕೆ ಏನು ನಂಬಿಸಿದ್ರು ಆ ಥರ ಮಂತ್ರಿ ಆದ್ರಿ. ಆದರೆ ನಿಮ್ಮಿಂದ ಮಂಡ್ಯಕ್ಕೆ ಏನು ಬಂತು? ಮಂಡ್ಯಕ್ಕೆ ಪ್ರತಿ ತಾಲೂಕಿಗೂ ಒಂದೊಂದು ಇಂಡಸ್ಟ್ರಿ ತರ್ತೀನಿ ಅಂತ ಹೇಳಿದ್ರಿ, ಎಲ್ಲಿ ಎಲ್ಲಿ ತಂದ್ರಿ? ಗೆಲ್ಲಿಸಿದ ಮರುಕ್ಷಣ ಅಂದ್ರೆ ಅರ್ಧ ಗಂಟೆ ಒಳಗಾಗಿ ನಾನು ನಿಮ್ಗೆ ಅನುಮತಿಯನ್ನು ಕೊಡ್ತೀವಿ, ಸಾಧ್ಯ ಇಲ್ಲ ಬಿಡಿ, ಅದು ಅರ್ಧ ಗಂಟೆ ಒಳಗಲ್ಲ, ಅದು ನಾವು ಒಪ್ತೇವೆ, ಒಪ್ತಾ ಆಯ್ತಪ್ಪ ಅರ್ಧ ಗಂಟೆ ಒಳಗೆ ಯಾರಿಗೂ ಕೊಡ್ಸೋಕೆ ಸಾಧ್ಯ ಇಲ್ಲ, ಏನೋ ಮಾತಿನ ಬರ್ದಲಾಗ ಅಂತ ಹೇಳ್ತೀರಾ ಅಂತ ನಾವು ಇದುವರೆಗೆ ಕಾಯ್ತಾ ಕೂತ್ಕೊಂಡ್ವಪ್ಪ. ಇವತ್ತು ಕೊಡಿಸ್ತಾರೆ, ನಾಳೆ ಕೊಡ್ತಾರೆ, ನಾವು ಎಷ್ಟಿಗೆ ಬಜೆಟ್ ಬಜೆಟ್ ಇರೋದನ್ನ ಕ್ಲಿಯರ್ ಮಾಡಿಸಿ ಮಾತನಾಡಿಸಿ ಮಾತುಕತೆ ಮುಖ ಮುಖಾಂತರ ತಮಿಳುನಾಡು ಮತ್ತು ಕರ್ನಾಟಕದ ಮಾತುಕತೆ ಮುಖಾಂತರ ಬಗೆಹರಿಸಿ ಏನೋ ಒಂದು ಅನುದಾನವನ್ನು ಕೊಡಿಸ್ಬಿಡ್ತಾರೆ. ನಾವು ಮೇಕೆದಾಟಿಗೆ ನಮಗಿನ್ನ ಬೆಂಗಳೂರವ್ರಿಗೆ ಕುಡಿಯೋಕೆ ನೀರನ್ನ ನೀರಿನ ಬರ ಇಲ್ಲ, ಇನ್ನ ಮೇಕೆದಾಟು ಆಗಿಬಿಡುತ್ತೆ ಅಂತ ಕೂತಿದ್ವಿ ಕನ್ಸ್ ಕಾಣ್ತಾ. ಆದರೆ ಬಜೆಟ್ ಬಂದಾಯ್ತು, ಬಜೆಟ್ ಮುಗ್ದೋಯ್ತು, ನೀವು ಗೆದ್ದ ಅರ್ಧ ಗಂಟೆ ಹೋಗಲಿ ಬಜೆಟೇ ಆಗೋಯ್ತು. ಆದರೂ ಕೂಡ ಕುಮಾರಸ್ವಾಮಿ ಅವರು ಮೇಕೆದಾಟು ಬಗ್ಗೆ ಉಸಿರು ಇಲ್ಲ, ಹೆಸರು ಇಲ್ಲ ಮೇಕೆದಾಟದು. ಈ ಕಡೆ ಕಾವೇರಿ ವಿವಾದದ ಬಗ್ಗೆ ಮಾತಿಲ್ಲ, ಇಂಡಸ್ಟ್ರಿ ತರ್ತೀನಿ ಅಂದ್ರೆ ಇಂಡಸ್ಟ್ರಿ ಇಲ್ಲ. ಕೇವಲ ಗೆದ್ದೋಗಿ ತಮ್ಮ ಮಂತ್ರಿ ಪದವಿ, ಮಂತ್ರಿ ಕಾರು, ಮಂತ್ರಿ ಕುರ್ಚಿ ಇಷ್ಟರಲ್ಲೇ ಮುಗಿಸ್ತಾ ಇದ್ದೀರಾ ಕುಮಾರಸ್ವಾಮಿ ಅವರು.
ಒಟ್ಟಾರೆಯಾಗಿ ಕರ್ನಾಟಕಕ್ಕೆ ಪ್ರತಿ ಬಾರಿ ಅನ್ಯಾಯ ಆಗುತ್ತೆ. ಪ್ರತಿ ಬಾರಿ ಅತಿ ಹೆಚ್ಚು ಹಣವನ್ನು ಇಲ್ಲಿಂದ ತಗೊಂಡು ನಾವು ಅವ್ರಿಗೆ ಕೊಟ್ಟರು ಕೂಡ ವಾಪಸ್ ಇಲ್ಲಿ ಕೊಡಲ್ಲ. ಉತ್ತರ ಪ್ರದೇಶಕ್ಕೆ ಮೂವತ್ತು ಸಾವಿರ ಕೋಟಿ ಕೊಡ್ತಾರೆ, ಕರ್ನಾಟಕಕ್ಕೆ ಆರು ಸಾವಿರ ಕೋಟಿ ಕೊಡ್ತಾರೆ. ಕರ್ನಾಟಕ ಇಡೀ ದಕ್ಷಿಣ ಭಾರತದ ಎಲ್ಲ ಸೇರಿಸಿದ್ರು ಕೂಡ ಉತ್ತರ ಪ್ರದೇಶಕ್ಕೆ ಕೊಡುವಷ್ಟು ಹಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಇಡೀ ದಕ್ಷಿಣ ಭಾರತವನ್ನು ಸೇರಿಸಿದ್ರೆ. ಈಗ ಈಗ ನೋಡಿದ್ರೆ ಬಿಹಾರಕ್ಕೋಸ್ಕರನೇ ಕೇಂದ್ರ ಒಂದು ಬಜೆಟ್ ಅನ್ನು ಮಂಡಿಸಿದೆ. ಇದು ಅಚ್ಚರಿ ವಿಚಾರ ಅಂದ್ರೆ ಬಿಹಾರಕ್ಕೋಸ್ಕರ ಒಂದು ಬಜೆಟ್ ಅನ್ನ ಕೇಂದ್ರ ಸರ್ಕಾರ ಮಂಡಿಸಿದೆ. ಬಿಹಾರದ ಬಜೆಟ್ ಅನ್ನು ಮಂಡಿಸ್ಕೊಂಡು ಕೂತಿದ್ದಾರೆ ಇವಾಗ. ಆ ಕೊನೆ ಪಕ್ಷ ಇವರು ಯಾರು ಆಶಾ ಕಾರ್ಯಕರ್ತರಿಗೆ ಒಂದು ಐ ಐನೂರು ರೂಪಾಯಿ ಅನುದಾನ ಕೊಡ್ತಾರೆ ಅನ್ಕೊಂಡಿದ್ವಿ, ಐನೂರು ರೂಪಾಯಿ ಕೊಟ್ಟಿಲ್ಲ. ಕೊನೆ ಪಕ್ಷ ಐನೂರು ರೂಪಾಯಿ ಜಾಸ್ತಿ ಮಾಡ್ಬೋದು ಅವ್ರಿಗೆ ಅವರ ಸಂಬಳದ ಜೊತೆ ಆಶಾ ಕಾರ್ಯಕರ್ತರಿಗೆ ಅಂತ, ಅವರಿಗೂ ಕೊಟ್ಟಿಲ್ಲ. ಅದು ಈಕೆ ಮಹಿಳೆಯಾಗಿ, ನಿರ್ಮಲಾ ಸೀತಾರಾಮನ್ ಒಂದು ಮಹಿಳೆಯಾಗಿ ಆಶಾ ಕಾರ್ಯಕರ್ತರಿಗೆ ಒಂದು ರೂಪಾಯಿ ಅನುದಾನವನ್ನು ಕೊಡದೇ ಇರ್ತಕ್ಕಂಥದ್ದು ನಿಜವಾಗ್ಲೂ ನಾಚಿಕೆ ಆಗ್ಬೇಕಲ್ವ ಇವರಿಗೆ ಬಜೆಟ್ ಮಂಡಿಸಿದ್ಕೆ? ಏನಾದ್ರು ಪ್ರಯೋಜನ ಇದೆಯಾ? ಅಂಗನವಾಡಿ ಕಾರ್ಯಕರ್ತರಿಗೆ ಏನು ಕೊಟ್ರಿ, ಇವ್ರಿಗೆ ಏನು ಕೊಟ್ರಿ, ಆಶಾ ಕಾರ್ಯಕರ್ತರಿಗೆ ಏನು ಕೊಟ್ರಿ? ಏನಂದ್ರೆ ಏನೂ ಇಲ್ಲ. ಅದೇ ಸೋಕಾಲ್ಡ್ ಆ ಪತ್ರಕರ್ತ ಹೇಳ್ತಾನೆ, ಇಲ್ಲಿ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಲ್ಲ, ಅದನ್ನ ನೀವು ಗಿವ್ ಅಪ್ ಮಾಡ್ಬಿಡಿ, ಎಲ್ಲ ಮಹಿಳೆಯರು ಸೇರಿ ಅವ್ರಿಗೆ ಕೊಟ್ಬಿಡಿ ಎರಡ್ ಸಾವಿರವನ್ನ. ಇಲ್ಲಿ ಮಹಿಳೆಯರು ಕೊಡ್ಬೇಕಂತ ಎರಡ್ ಸಾವಿರವನ್ನ ಏನ್ ಟ್ಯಾಕ್ಸ್ ಅಮೌಂಟ್ ತಂದ್ಬಿಟ್ಟು ಇಲ್ಲಿ ಮಹಿಳೆಯರಿಗೆ ಕೊಟ್ಟಿದ್ದಾರೆ ಇವರು. ಕೋಟಿ ಕೋಟಿ ಟ್ಯಾಕ್ಸ್ ಕೊಡ್ತೀವಲ್ಲ, ಜಿ ಎಸ್ ಟಿ ಕೊಡ್ತೀವಲ್ಲ, ಅದನ್ನ ಮಹಿಳೆಯರಿಗೆ ಕೊಟ್ಟಿದ್ದೀರಾ? ಸಾಮಾನ್ಯ ಬಡ ಮಹಿಳೆಯರಿಗೆ ಎರಡ್ ಸಾವಿರ ಕೊಟ್ಟು ಅವ್ರಿಗೆ ಕೊಟ್ಟಿದ್ದೀರಾ ರಂಗನಾಥ್ ಅವರೇ ನೀವು? ಅವ್ರು ಕೊಡ್ಲಿಕ್ಕೆ? ಒಬ್ಬ ಪತ್ರಕರ್ತನಾಗಿ ಈ ರೀತಿ ಓಲೈಸೋದ್ಕಿಂತ ಪತ್ರಿಕೋದ್ಯಮವನ್ನು ಮುಚ್ಚಿ ಹೋಗ್ರಿ, ಅಲ್ಲಿ ಇದು ಸೇರ್ಕೊಳ್ಳಿ, ನೀವು ಬಿಜೆಪಿ ಸೇರ್ಕೊಂಡು ಬಿಜೆಪಿ ವಕ್ತಾರರಾಗಿ ನೀವು ಲಾಯಕ್ ಅಂದ್ರೆ ಒಂದು ಪಕ್ಷದ ರಾಜಕಾರಣಿಯ ಪಾದನೆ ಎತ್ತ ಕುತ್ಕೊಳ್ಳಿಕ್ಕೆ ನೀವು ಲಾಯಕ್. ಪತ್ರಕರ್ತನಾಗಲಿಕ್ಕೆ ಯಾವುದೇ ಕಾರಣಕ್ಕೂ ನೀವು ಲಾಯಕ್ಕಿಲ್ಲ. ಒಬ್ಬ ಪತ್ರಕರ್ತ ಯಾವತ್ತೂ ಸ್ವತಂತ್ರವಾಗಿ ಮಾತನಾಡಬೇಕು. ನಿಮ್ಮ ರೀತಿ ಯಾವನತ್ರನೋ ಇತ್ತಿಂದಂಗೆ ಮಾತನಾಡಬಾರ್ದು ಗಂಟಲ್ಲಿ, ಆಯ್ತಾ? ನಾಚಿಕೆ ಇಲ್ಲದ ಪತ್ರಕರ್ತರು, ನಿಮ್ಮನ್ನೆಲ್ಲ ಪತ್ರಕರ್ತರು ಅಂತ ಕರೀಲಿಕ್ಕೆ ನಾಚಿಕೆ ಆಗುತ್ತೆ. ಪತ್ರಿಕೋದ್ಯಮ ಬಿಡಬೇಕು ಅನ್ಸುತ್ತೆ, ಅಷ್ಟು ಅಸಹ್ಯ ಮಾಡಿಟ್ಟಿದ್ದೀರ ಪತ್ರಿಕೋದ್ಯಮವನ್ನ ನೀವು. ನಿಮ್ಮಂತ ಈ ಸೋಕಾಲ್ಡ್ ಹಿಂದೂವಾದಿಗಳು, ಹಿಂದೂವಾದಿ ಪತ್ರಕರ್ತರು, ಕೋಮುವಾದಿ ಪತ್ರಕರ್ತರು ನೀವೆಲ್ಲ. ಎರಡು ಸ ಅಲ್ಲ, ಆಕ್ಚುಲಿ ಇವರೊಬ್ಬ ಬಾ ರಾಷ್ಟ್ರ ಮಟ್ಟದ ಮಾಧ್ಯಮದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು. ಇವ್ರು ಕೇಳಬೇಕಾದ ಪ್ರಶ್ನೆ ಏನು? ಅವ್ರಿಗೆ ನೀವು ಕೊಟ್ಟಿಲ್ಲ ಅನುದಾನವನ್ನ ಕೊಡಿ ಅಂತೇಳಿ ಕೇಂದ್ರ ಮಂತ್ರಿಗಳನ್ನ ಲೈನಿಗೆ ತಗೊಂಡು ಅವ್ರ ಜೊತೆ ಮಾತನಾಡಬೇಕು. ಬೇರೆ ವಿಚಾರದಲ್ಲಿ ಏನ್ ತಗೊಂಡು ಬಾಯಿಗೆ ಬಂದ ಬೊಬ್ಬೆ ಹೊಡಿತಾ ಇರ್ತಾರೆ ಕೂತ್ಕೊಂಡು ಚಾನಲಲ್ಲಿ. ಈ ವಿಷಯವನ್ನು ಕೇಳೋ ದಮ್ಮು ತಾಕತ್ತಿಲ್ವಾ ನಿಮಗೆ? ಇದು ಬಿಡಿ, ನಿಮ್ಮ ಯೋಗ್ಯತೆಗೆ ಯಾರೂ ಕೂಡ ನೀವು ರಾಷ್ಟ್ರವಾದಿ ಪತ್ರಕರ್ತರು, ರಾಷ್ಟ್ರ ಮಟ್ಟದ ಪತ್ರಕರ್ತರು, ಸೊಕಾಲ್ಡ್ ಪರ್ಚೇಸಿಂಗ್ ಸೇಲ್ಸ್ ಸೇಲ್ಸ್ಮೆನ್ಗಳು, ಬಿಜೆಪಿ ಸೇಲ್ಸ್ಮೆನ್ಗಳಿದ್ದೀರಲ್ಲ ನೀವು. ಯಾವತ್ತಾರು ಮೋದಿಯನ್ನು ಪ್ರಶ್ನೆ ಮಾಡಿದ್ದೀರಾ? ನಿಮ್ಮ ಯೋಗ್ಯತೆಗೆ ಮೋದಿಯನ್ನು ಪ್ರಶ್ನೆ ಮಾಡೋ ತಾಕತ್ತಿದೆಯಾ ನಿಮಗೆ? ಇಲ್ಲಿಗ ಕೊಡ ಹೆಣ್ಣು ಮಕ್ಳಿಗೆ ಹೋಗ್ತಾ ಇರ್ತಕ್ಕಂಥ ಏನು ಬಡ ಹೆಣ್ಮಕ್ಳಿಗೆ ಅಥವಾ ಏನು ಎರಡ್ ಸಾವಿರ ರೂಪಾಯಿ ಹೆಣ್ಮ ಹೆಣ್ಮಕ್ಳಿಗೆ ಕೊಡ್ತಿದ್ದಾರೆ, ಆ ಎರಡ್ ಸಾವಿರ ರೂಪಾಯಿನ ಆಶಾ ಕಾರ್ಯಕರ್ತರಿಗೆ ಕೊಡ್ಬೇಕಂತ ಇವ್ನು ಕೊಡ್ತಕ್ಕಂಥ ಬಿಟ್ಟಿ ಸಲಹೆ ಏನ್ ಚೆನ್ನಾಗಿದೆ ಅಂದ್ರೆ, ದೇವರೇ ನೀನು ಯಾಕಾದ್ರೂ ಪತ್ರಕರ್ತನಾದಪ್ಪ, ಎಲ್ಲರೂ ಹೊಗಳು ಬಟ್ಟಾಗ್ಬೇಕಾಗಿತ್ತು, ನೀನು ಮಿಸ್ ಆಗಿ ಪತ್ರಕರ್ತ ಆಗ್ಬಿಟ್ಟಿದೀಯ.
ಒಟ್ಟಾರೆಯಾಗಿ ಕರ್ನಾಟಕಕ್ಕೆ ವೀಕ್ಷಕರೇ, ನಿಜವಾಗಲೂ ಇಷ್ಟು ಅನುದ ಅನ್ಯಾಯ ಬೇರೆ ಯಾವಾಗಲೂ ಆಗಿರಲಿಲ್ಲ. ಎರಡು ಸಾವಿರದ ಹದಿನಾಲ್ಕರಿಂದ ಆರಂಭ ಆದಂಥ ಅನ್ಯಾಯ ಇವತ್ತು ಕೂಡ ಕಂಟಿನ್ಯೂ ಆಗ್ತಾ ಇದೆ, ಇವತ್ತು ಕೂಡ ಕಂಟಿನ್ಯೂ ಆಗ್ತಾ ಇದೆ. ನಾವು ಜಿ ಎಸ್ ಟಿ ಕಟ್ಟಬೇಕು, ಆ ಜಿ ಎಸ್ ಟಿ ಬಹುಪಾಲು ಅವ್ರು ತಗೊಂಡೋಗಿ ನಮಗೆ ಏನೋ ಇದು ಅವರು ತಿಂದು ಬಿಸಾಕಿದ ಎಂಜಲು ಹಾಕಿದಾಗೆ ನಮಗೆ ಹಾಕ್ತಾರೆ. ಮಾತೆತ್ತಿದ್ರೆ ಬಿಹಾರ, ಉತ್ತರ ಪ್ರದೇಶ, ಗುಜರಾತು ಎಲ್ಲವಕ್ಕೂ ಕೊಟ್ಟಾದ ನಂತರ ತಂದು ನಮಗೆ ಒಂದಿಷ್ಟು ಬಿಸಾಕ್ತಾರೆ. ಆ ಮೂಳೆಯನ್ನು ಕಚ್ಕೊಂಡು ನಾಚಿಕೆ ಇಲ್ದಲೆ ಬಂದು ಕೂರ್ತಾರೆ ಇಲ್ಲಿಯ ಸಂಸದರು. ನಿಜವಾಗ್ಲೂ ನಾವು ಉತ್ತರವನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಅಂಥವ್ರಿಗೆ, ಅಂಥವ್ರಿಗೆ ಚುನಾವಣೆಗೆ ನಿಮಗೆ ಓಟ್ ಕೇಳಕ್ಕೆ ಬರ್ತಾರಲ್ಲ, ಅವತ್ತು ಉತ್ತರವನ್ನು ಕೊಡಬೇಕು. ಎಲ್ಲಪ್ಪ ನಮ್ಮ ನಮ್ಮ ಪಾಲು ಎಲ್ಲಿ ಕೊಡಿಸಿದ್ರಪ್ಪ ನೀವು, ನಿಮ್ಗೆ ಯೋಗ್ಯತೆ ಎಲ್ಲೋ ಪ್ರಶ್ನೆ ಮಾಡಲಿಕ್ಕೆ ಯಾಕೆ ಚುನಾವಣೆ ಮಾಡಕ್ಕೆ ಬರ್ತೀರಾ ಅಂತ ಯಾವತ್ತು ನಮ್ಮ ಮತದಾರ ಪ್ರಶ್ನೆಯನ್ನು ಮಾಡ್ತಾನೋ ಅವತ್ತು ನಮಗೆ ಈ ಅನ್ಯಾಯ ತಪ್ಪುತ್ತೆ. Thank you ವೀಕ್ಷಕರೇ. ಇದಕ್ಕೆ ಸಂಬಂಧಪಟ್ಟಂಥ ಅನಿಸಿಕೆಯನ್ನು, ಅಭಿಪ್ರಾಯವನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.